ಸರ್ಕಾರ ನೀಡುವ ವಿಧವಾ ವೇತನ, ಅನ್ನಭಾಗ್ಯ ಹಣ, ಪಿಎಂ ಕಿಸಾನ್ ಯೋಜನೆ ಹಣ, ಪಿಂಚಣಿ ಸೇರಿದಂತೆ ಸರ್ಕಾರದ ಅನುದಾನ ನೀಡದೆ ಸಾಲ ಪಾವತಿಸಿದರೆ ಮಾತ್ರ ಸರ್ಕಾರದ ಹಣ ನೀಡುವುದಾಗಿ ಹೇಳುತ್ತಿದ್ದಾರೆ. ಬ್ಯಾಂಕ್ ಅಧಿಕಾರಿಗಳು ಸಾಲ ವಸೂಲಿ ಮಾಡುವಾಗ ಆರ್ಬಿಐ ಮಾರ್ಗದರ್ಶನ ಪಾಲಿಸಬೇಕು ಎಂದರು. ರೈತರು ಬ್ಯಾಂಕಿಗೆ ಇಟ್ಟಿರುವ ಜಮೀನು ಸಾಲ ಮರುಪಾವತಿಸದಿದ್ದರೆ ಮಾರಾಟ ಮಾಡುವುದಾಗಿ ರೈತರನ್ನು ಬೆದರಿಸುತ್ತಿದ್ದಾರೆ ಎಂದರು. ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಒಂದು ಕಾನೂನು, ಕರ್ನಾಟಕ ಬ್ಯಾಂಕ್ ಮತ್ತು ಕೆಜಿಬಿ ಬ್ಯಾಂಕ್ಗೆ ಮತ್ತೊಂದು ಕಾನೂನು ಇದೆಯೇ ಎಂದು ಪ್ರಶ್ನಿಸಿದರು. ಲೀಡ್ ಬ್ಯಾಂಕ್ ಮ್ಯಾನೇಜರ್ ಚೈತನ್ಯ ಮಾತನಾಡಿ, ಸಾಲ ಮರುಪಾವತಿಸದಿದ್ದರೆ ರೈತರಿಗೆ ಸರ್ಕಾರದ ಅನುದಾನ ಸಾಲಕ್ಕೆ ಜಮೆ ಮಾಡಿಕೊಳ್ಳುವ ಪದ್ಧತಿ ಇಲ್ಲ ಎಂದರು. ಒಂದು ವೇಳೆ ರೈತರ ಖಾತೆಯಲ್ಲಿ ತಮ್ಮ ಸ್ವಂತ ಹಣವಿದ್ದರೆ ರೈತರನ್ನು ವಿಚಾರಿಸಿ ಅವರ ಅಪ್ಪಣೆ ಪಡೆದು ಸಾಲಕ್ಕೆ ಜಮೆ ಮಾಡಿಕೊಳ್ಳಬಹುದು ಎಂದರು.
ಲೀಗಲ್ ನೋಟಿಸ್ ಆಗಲಿ, ಸೀಸರ್ ನೋಟಿಸ್ ಆಗಲಿ, ನಾನು ಟೈಮ್ ಬೀಯಿಂಗ್ ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದ್ದೀನಿ.
ಹೌದು.
ಈಗ ನೀವು ನನಗೆ ಅನ್ಸಿದ ಮಟ್ಟಿಗೆ ಅದು ಮೈಕ್ರೋ ಫೈನಾನ್ಸ್ ಮಾತಾಡಿದ್ದ ಕೇಳ್ತೀನಿ. ಆ ಆರ್ಡಿನೆನ್ಸ್ ನೀವು ಓದಿರ್ಬೋದು ಆಲ್ರೆಡಿ.
ಹೌದು.
ಆ ಆರ್ಡಿನೆನ್ಸ್ ಒಳಗೆ ನಂದು ಬ್ಯಾಂಕ್ನವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀನಿ, ನಿಮಗೂ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ.
ಹೌದು.
ಯಾಕಂದ್ರೆ ಇ ಒ ಸಾಹೇಬ್ರಿಗಾಗಲಿ, ತಹಶೀಲ್ದಾರ್ ಸಾಹೇಬ್ರಿಗಾಗಲಿ ಅವ್ರಿಗೂ ಡೀಟೇಲ್ಸ್ ಗೊತ್ತಿಲ್ಲ.
ಹೌದು.
ಎಲ್ಲರೂ ನಾವು ಒಂಥರ ಬ್ಲ್ಯಾಂಕ್ ಮೈಂಡ್ ಆಗಿದ್ದೇವೆ.
ಹೌದು.
ಯಾಕಂದ್ರೆ ಆ ಆರ್ಡಿನೆನ್ಸ್ ಒಳಗೆ ಏನಿದೆ ಅಂತಂದ್ರೆ,
ಹೌದು.
ಯಾವುದೇ ಥರದ bank, N B F C ಇರಲಿ, ಮೈಕ್ರೋ ಫೈನಾನ್ಸ್ ಇರಲಿ ಅಥವಾ ನ್ಯಾಷನಲ್ ಇರಲಿ, ರೀಜನಲ್ ರೂರಲ್ ಬ್ಯಾಂಕ್, ಯಾವ್ದು registered with R B I ಆಗಿದೆ ಅವ್ರಿಗೆ ಅದು ಆರ್ಡಿನೆನ್ಸ್ ಆಗ ಇಫೆಕ್ಟ್ ಆಗಲ್ಲ.
ಹೌದು. ಹೌದು.
ಸೊ ಹಾಗಾಗಿ ಈಗ ನಮಗೆ ಮೈಕ್ರೋ ಫೈನಾನ್ಸು ರಿಜಿಸ್ಟರ್ ಆಗಿದ್ದಾರೆ.
ಹೌದು.
ಈಗ ಮೈಕ್ರೋ ಫೈನಾನ್ಸ್ ಲೀಡ್ ಡಿಸ್ಟಿಕ್ ಮ್ಯಾನೇಜರಿಗೆ ಬರಲ್ಲ, ಲೀಡ್ ಡಿಸ್ಟಿಕ್ ಸ್ಕೀಮಲ್ಲಿ ಬರಲ್ಲ.
ಹೌದು.
ಹಾಗಾಗಿ ನನಗೂ ಅದ್ರದ್ದು ಏನೂ ವೇರಬೌಟ್ಸ್ ಗೊತ್ತಿಲ್ಲ.
ಹೌದು.
ನಮಗೂ ಸಾಕಷ್ಟು ಆರ್ ಬಿ ಐ ಒಟ್ಟಿಗಾಗಲಿ, ಎಸ್ ಎಲ್ ಬಿ ಸಿ ಒಟ್ಟಿಗಾಗಲಿ, ನಮ್ದೆಲ್ಲ ಮೊನ್ನೆ ಆರ್ ಬಿ ಐ ಒಟ್ಟಿಗೆ ಒಂದು ಎರಡು ಎರಡೂವರೆ ಗಂಟೆ ಮೀಟಿಂಗ್ ಆದಾಗಲೂ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ಆರ್ ಬಿ ಐಗೆ,
ಹೌದು.
ಹೆಂಗೆ ಲೀಡ್ ಬ್ಯಾಂಕ್ನವರು ಪ್ರೈವೇಟ್ ಬ್ಯಾಂಕು ನ್ಯಾಷನಲೈಸ್ ಬ್ಯಾಂಕಿಗೆ ಹಂಗೆ ಲೀಡ್ ಬ್ಯಾಂಕ್ ಅಂತ ಮಾಡಿ ನಮ್ಮನ್ನೊಂದು ಡಿಸ್ಟಿಕ್ ಇನ್ಚಾರ್ಜ್ ಮಾಡಿದ್ದಾರೆ, ಆ ಥರ ಮೈಕ್ರೋ ಫೈನಾನ್ಸ್ ಒಂದು ಮಾಡಿ.
ಆರ್ಬಿಐ ಸುತ್ತೋಲೆ ಪ್ರಕಾರ ಹಣಕಾಸಿನ ವ್ಯವಹಾರ ನಡೆಯುತ್ತದೆ. ಸಾಲ ವಸೂಲಿಗೆ ಸಂಬಂಧಪಟ್ಟಂತೆ ಕಾನೂನಿನ ನೀತಿ ನಿಯಮಗಳನ್ನು ಅನುಸರಿಸಬೇಕೆಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ವರದರಾಜು, ತಾಲೂಕು ಪಂಚಾಯಿತಿ E O Janakiram, S B I manager Chandrashekar, Palavalli Venukondanna, Narasimhappa ಇನ್ನೂ ಹಲವರು ಹಾಜರಿದ್ದರು. ಪಾವಗಡ ಕೊಂಡಪ್ಪ, CTV news.